ಕರ್ನಾಟಕ ಮಹಾರಾಷ್ಟ್ರ ಹಾಗೂ ಗೋವಾ ರಾಜ್ಯಗಳ ಅಂತರರಾಜ್ಯ ರೌಡಿ ಬೆಳಗಾವಿ ಗಡಿ ಪಾರವಾಗಿದ್ದ ವಿಶಾಲ್ ಸಿಂಗ್ ಚೌಹಾಣ್ನ ಬಂಧಿಸಲಾಗಿದೆ ಅಂತ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬಿನ್ಯಾಂಗ್ ಅವರು ತಿಳಿಸಿದ್ದಾರೆ ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ವಿಶಾಲ್ ಸಿಂಗ್ ಚೌಹಾಣ್ ಮೇಲೆ ಹದಿನಾಲ್ಕು ಪ್ರಕರಣ ದಾಖಲಾಗಿವೆ ಬೆಳಗಾವಿ ಗಡಿ ಪಾರವಾಗಿದ್ದರು ಆತ ಬೆಳಗಾವಿಗೆ ಬಂದಿರುವ ಮಾಹಿತಿ ಮೇರೆಗೆ ಬೆಳಗಾವಿ ಸಿ ಬಿ ಪೊಲೀಸರು ಆತನನ್ನು ಬಂಧಿಸಿದ್ದಾರೆ ಅಂತ ತಿಳಿಸಿದ್ದಾರೆ ವರದಿ ಬಸು ದ್ಯಾಮನಗೌಡರು ಎಂಆರ್ ನ್ಯೂಸ್ ಬೆಳಗಾವಿ ಮೂವತ್ತನೇ ಏಪ್ರಿಲ್ ತಿಂಗಳ ಒಂದು ಗೊಂಡ ಆಕ್ಟ್ ನಾನು ಪಾಸ್ ಮಾಡಿದ್ದೀನಿ ಇದರಲ್ಲಿ ಒಬ್ಬ ವಿಶಾಲ್ ಸಿಂಗ್ ಚವಾಣ್ ಅವನು ಬೆಳಗಾವಿ ಸಿಟಿನಲ್ಲಿ ತುಂಬಾ ಇದ್ದಾನೆ ಇಲ್ಲಿ ನಮ್ಮ ಸಿಟಿನಲ್ಲಿ ಮತ್ತೆ ಬೇರೆ ಯೂನಿಟ್ಗಳಲ್ಲಿ ಕೂಡ ಆನ್ ಮೇಲೆ ಹತ್ತೈದು ಪ್ರಕರಣಗಳು ಆಗಿದೆ ಒಂದು ಮರ್ ಕೂಡ ಇದೆ ಮತ್ತೆ ಅಟೆಂಪ್ಟ್ ಮರ್ಡರ್ ಕೂಡ ಆಮೇಲೆ ಐ ಐದು ಇದೆ ಆರ್ಮ್ಸ್ ಆಕ್ಟ್ ಅಲ್ಲಿ ಕೂಡ ಒಂದು ಇದೆ ಮತ್ತೆ ಈ ರೀತಿ ಬೇರೆ ಬೇರೆ ರೈಟಿಂಗ್ ಕೇಸಸ್ ಆಮೇಲೆ ರೇಸ್ಟೆಡ್ ಆಗಿದೆ ಬೇರೆ ಬೇರೆ ಸ್ಟೇಷನ್ ಗಳಲ್ಲಿ ಸೊ ಮೊದಲು ಅವನಿಗೆ ಒಂದು ಗರಿಪಾರ್ ಆರ್ಡರ್ ಕೂಡ ಅದು ಪಾಸ್ ಆಗಿದೆ ಆ ಸಂದರ್ಭದಲ್ಲಿ ಆ ಗರಿಪಾರ ಪಾಸ್ ಮಾಡ್ಕೊಂಡ್ರು ಅವನು ಆ ಗರಿಪಾರ್ ಅವನು ವಯೋಲೇಟ್ ಮಾಡಿ ಮತ್ತೆ ಬೆಳಗಾವಿಗೆ ವಾಪಸ್ ಬಂದು ಇಲ್ಲಿ ಬಣ್ಣಗ ಮತ್ತೆ ಎಕ್ಸ್ಟಾರ್ಷನ್ ಮಾಡಿದ್ದೀನಿ ಅದಕ್ಕೆ ಇದೆಲ್ಲ ಪಬ್ಲಿಕ್ ಲೋ ಆನ್ ಆರ್ಡರ್ ಸಲುವಾಗಿ ನಾವು ಈ ಸತಿ ಒಂದು ಗುಂಡ ಆಕ್ಟ್ ಆರ್ಡರ್ ಹ್ಯಾಸ್ ಬಿನ್ ಪಾಸ್ ಅನ್ ದ ಏಟ್ ಆಫ್ ಏಪ್ರಿಲ್ ಮತ್ತೆ ಮೊನ್ನೆ ಇವೆ ಆನ್ ದ ಟ್ವೆಂಟಿ ನೈನ್ ಆಫ್ ಮೇ ಅದು ಕೋರ್ಟಿಂದ ಅದು ಕನ್ಫರ್ಮ್ ಆಗಿದೆ ಸದಕ್ಕೆ ಈಗ ಅವನು ಕಲ್ಬುರ್ಗಿ ಜೇಲ್ ಆಗುತ್ತೆ ಇಲ್ಲಿ ಯಾವಾಗ ಬಂದಿತ್ತಾನೆ ಬಂದಿತ್ತಾ ಹೌದು ಹೌದು ಆ ಸೇಮ್ ದಿವಸ ಅವನು ಅಂದ್ರೆ ಬಂದಿದ್ದೀನಿ ಆಮೇಲೆ ನಮ್ಗೆ ಮಾಹಿತಿ ಬಂದಿತ್ತು ಮತ್ತೆ ಸ್ಕಾನಿಂಗ್ ಹೋಗಿದ್ದೀನಿ ಸೊ ಅವ್ನು ಕೇಸ್ ಸಾಕಷ್ಟು ಪ್ರಯಾಣ ಕೊಟ್ಟಿದ್ರಿ ಆ ಹಾಳೆ ಎಸ್ ಪಿ ಬಂದ ಇದ್ದಾಗ ಮತ್ತೆ ಅವನು ಬಹಳ ಹೋಗಿದ್ದಾನೆ ಯಾಕಂದ್ರೆ ಅವನು ಎಲ್ಲ ಪ್ರೊಫೆಷನಲ್ ಕ್ರಿಮಿನಲ್ ಇದ್ದಾನೆ ಇದು ಎಲ್ಲ ಸಿಂಪಲ್ ಕ್ರಿಮಿನಲ್ ಅಲ್ಲ ಸೊ ಆಮೇಲೆ ಮತ್ತೆ ಅವನ್ ಥರ್ಟಿ ಏಟ್ ನಾವು ಅವನಿಗೆ ನಾವು ಹಿಡ್ಕೊಂಡಿದಿವಿ ಮತ್ತೆ ಆ ಸೇಮ್ ದಿವಸದಲ್ಲಿ